ಸರಿ ಮಲ್ಲಕ ರಾಮಣ್ಣಯ್ಯನ ನಾವು ನೀವು ಹೇಳಿದಂಗೆ ಮಾಡನಾ ನೆನೆ એ રે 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 ಅಷ್ಟೇ ನಾವು ಅದ್ರೇ ಗೆದ್ದಿದ್ದೀವಿ ಒಂದು ಗಿದ್ದೀರಾ ಅದಕ್ಕೆ ಅರ್ಚಬೇಡಿ ಅರ್ಚಬೇಡಿ ನನಗೆ ಗೊತ್ತೇನಾಯ್ತು ಅಂತ ಹರ್ಚಬೇಡಿ

চেৰে <ac> દુસ્ દુ નાસ્તું હેર येरता यार बोल संदीप का चलागिरी मारबे की सीलीला का यार ಎಮ್ಎಲ್ ಎ ಯಾರು ಕೇಳ ಯಾಕೆ ನಮ್ಮನ್ನು ಕಳಿಸ್ತಾ ಇದ್ರೆ ಅರ್ಥ ಆಗ್ತಾಲ್ವ ಯಾರು ಕಳ್ಸ್ತಾ ಇಲ್ಲ ಒಂದು <silence> ಅರೆ ಮನೆಗೆ ರಾಜಕಾಲ ಮಾಡಿ ನೀನು ಏಯ್ ಉಣ್ಣಾ ಇಲ್ಲ ನಾನು ಬಿಡೋದಿಲ್ಲ ನನಗೆ ನನಗೆ ಏ ಇದೆ ಅಂತ ಈ ಮಾತನಾಡಿದ್ರು ಇವತ್ತು ಅಷ್ಟೇ ಇನ್ನೇನು ಇಲ್ಲ ರೀ ನನಗೆ ಇಬ್ಬರು ಹುಡುಗರು ನಾನು ನೋಡಿದ್ದೀನಿ ಅವ್ರನ್ನ ಅವರು ನನ್ನ ಮಂಗಲೆ ಇದೇ ವಾರ್ನ್ ಮಾಡಿದ್ರು ರೌಡಿಸಮ್ ಮಾಡೋದ್ರಿ ರೌಡಿಸಮ್ ನಡಿಯೋದಿಲ್ಲ ರೌಡಿಸಮ್ ಮಾಡುದ್ರೆ ನಾನು ಕಾನೂನು ಮುಖಾಂತರ ಉತ್ತರ ಕೊಡ್ತೇನೆ ರೌಡಿಸಮ್ ನಡೆಯೋದಿಲ್ಲ ನಾವು ನಿಮ್ಮ ಮಾತು ಬಂದಿಲ್ಲ ನನಗೆ ವಾರ್ನ್ ಅರ್ಥ ಏನ್ರಿ ನನ್ನ ಏನ್ರಿ ಬಳತ್ತ ಹುಡುಗರು ನನ್ನ ಬಳ ಹೋಗತ್ತ ಹುಡುಗರು ನನಗೆ ವಾರ್ನ್ ಮಾಡ್ತಾರಲ್ರಿ ನನಗೇನು ವಾರ್ನಿಂಗ್ ಮಾಡ್ರು ಇನ್ನು ಬಚ್ಚಾ ನನಗೆ ವಾರ್ನ್ ಮಾಡ್ತಾರೆ ಯಾಕಪ್ಪ ವಾರ್ನ್ ಬರ್ರಿ ಬರ್ರಿ ಈಗ ನಮಗಿಷ್ಟೇ ನನಗೆ ವಾರ್ನ್ ಮಾಡಿ ಕೊಡೋದು ಬೇಕು ನಾನು ಪೊಲೀಸ್ ನನಗೆ ಏನಾದರೂ ಆದರೆ ಆ ಇಬ್ಬರು ನೇರವಾಗಿ ನನಗೆ ವಾರ್ನ್ ಮಾಡಿದ್ರೆ ರೇ ಅಂತ ಅಂತ ಹುಡುಗನ ನನಗೆ ಗೊತ್ತಿಲ್ಲ ಯಾರು ಅಂತ ನಾ ಅವ್ರು ತೋರಿಸ್ತೇನೆ ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದ್ದು ನನ್ನಿಂದ ಅವ್ರಿಗೇನು ತೊಂದರೆ ಆಗಿದೆ ಏನು ನನ್ನಿಂದ ಅವ್ರನ್ನ ಕೇಳ್ದಾಗ ಮಾತಾಡಿದ್ದೀನ ಇಲ್ಲ ಅವ್ರನ್ನೇನಾದರೂ ಕೂಡ ನಾನು ಕೊಡೋದು ಬಳಸಿದ್ದೀನ ಅವ್ರು ಈಡಾಳಿಸಿದ್ದೀನ

ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ ಆಗ್ತೀವಿ ಎಸ್ ಎನ್ ಕಾನ್ಸ್ಟನ್ಸಿಯಲ್ಲಿ ಬಂಗಾರಪೇಟ್ ಕಾನ್ಸ್ಟೆನ್ಸಿಯಲ್ಲಿ ರೌಡಿಸಮ್ ನಡೆಯೋದಿಲ್ಲ ಈ ರೌಡಿಸಮ್ ಈ ದುರಂಕಾರ ಪಟ್ಟರೆ ಕಾನೂನು ಮುಖಾಂತರ ನಿಮ್ಗೆ ಏನ್ ಸಿಗುತ್ತಿದೆ ಅದು ನೀವು ಅನುಭವಿಸ್ತೀರಾ ಹೇಗೆ ಬಿಟ್ಟಿದ್ದೀರಿ ಹದಿನಾರು ಸೀಟಿಗೆ ಆದರೆ ಈ ನಾಯವಾಗಿ ಸೋತಿದ್ದೀರಿ ಒಂದು ಈ ಬೂತಲ್ಲಿ ಈ ಕಾಂಪೌಂಡಿಂದ ಒಳಗಡೆ ಮಾಡಿದ ರಾಜಕಾರಣದಿಂದ ನಮ್ಮ ಅವರ ಅಸಹಕಾರದಿಂದ ನೀವು ಗೆದ್ದಿದ್ದೀರಿ ಅಂತ ಹೋಟೆಲ್ ಅಲ್ಲಿ ಪಡೆದು ಹೋಟೆಲ್ ಇನ್ನು ಒಂಬತ್ತು ನಾವು ಗೆಲ್ತಾ ಇದ್ದೀವಿ ಇಷ್ಟು ಓಡ್ತಾ ಹೋಟೆಗೆ ಒಂಬತ್ತು ಲೆಕ್ಕಕ್ಕೆ ಇರಲಿಲ್ಲ ಇಲ್ಲಿ ನಮ್ಮ ಪೊಲೀಸರು ಸ್ವಲ್ಪ ಸೋಂಬೇರಿಗಳಾದ್ರು ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ನು ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ ಇಲ್ಲಿ ಬಂದು ಕಾಂಪೌಂಡ್ ಹಣ ಹಂಚೆ ಮಾಡುದ್ರಿಂದ ಒಂದು ಗೆದ್ದಿರೋದಷ್ಟೇ ಅದಕ್ಕೆ ಬಹಳ ಬಿಕ್ಬೇಕು ಹೇಳ್ತೇನೆ ಗೆದ್ದಿದ್ರು ಸೋತಿದ್ರು ಕೂಡ ಅದು ಕೂಡ ಗೆದ್ದಾಗೇನೆ ಯಾಕಂದ್ರೆ ಈ ನಾಯವಾಗ ಸೋತಿಲ್ಲ ನಮ್ಮ ಹನ್ನೊಂದು ಜನ ಏನೋ ಇನ್ನೋಕಿದ್ರು ಇವತ್ತು ಚುನಾವಣೆಗೆ ಹೋದ್ರಿ ಚುನಾವಣೆಯಲ್ಲಿ ನಾಲ್ಕರಲ್ಲಿ ನಾವು ಅಭೂತಪೂರ್ವ ಜಯ ಸಾಧಿಸಿದ್ದೇವೆ ನೀವು ಡಿಪಾಸಿಟ್ ಇಲ್ಲದೆ ಸೋತಿದ್ದೀರಿ ಒಂದರಲ್ಲಿ ಹದಿನೇಳು ಓಟಲ್ಲಿ ಗೆದ್ದಿರ್ಬೋದು ಆದರೆ ನಾವು ಕೂಡ ಎಷ್ಟು ತಗೊಂಡಿದ್ದೀರಿ ನಾನೂರು ಟೋಟಲ್ ಎಷ್ಟು ನಾವು ರಾಹುರಲ್ಲಿ ನಾವು ಕೂಡ ಇನ್ನೂರು ಹೋಟೆಲ್ಗಳನ್ನು ಕಳೆದುಕೊಳ್ತೀವಿ ಇನ್ನೂರ ಎಂಟು ನಾವೇನು ಈ ನಾಯವಾಗಿ ಸೊತ್ತಿಲ್ಲ ಹದಿನೇಳು ಒಟ್ಟು ತೊಂಬತ್ತು ಇದು ಆದರೂ ಕೂಡ ಅದು ಕೂಡ ನಮ್ಮ ಗೆಲುವೇ ಯಾಕಂದರೆ ಏನೇ ಆಗಬೇಕಾದರೂ ಕೂಡ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಮ್ಮದೇ ಮೆಜಾರಿಟಿ ಬಿಟ್ಟರೆ ನಿಮ್ಮದು ಯಾವ ಮೆಜಾರಿಟಿದು ಇಲ್ಲ ಅಲ್ಲಿ ನೀವು ಜಿ ಎನ್ ಡಿ ಎ ಪಕ್ಷ ಬಿ ಜೆ ಪಿ ಜೆ ಡಿ ಎಸ್ ಎರಡೂ ಒಂದಾಗಿ ಹತಿರತ ಹೋರಾಟ ಮಾಡಿ ಎದಿರ್ತಕ್ಕಂಥದ್ದು ಒಂದೇ ಮತ್ತು ಜನರಿಗೆ ನಿಮ್ಮ ಮುಖಂಡರನ್ನೇ ಹೇಳ್ತಾ ಇದ್ರು ನಾಮಿನೇಷನ್ ಸಂದರ್ಭದಲ್ಲಿ ರೈತರು ನಮ್ಮ ಪರವಾಗಿದ್ದಾರೆ ರೈತರು ಹೆಂಡಿಯ ಪರವಾಗಿದ್ದಾರೆ ರೈತರು ನಮಗೆ ಕೀರ್ಪು ಕೊಡ್ತಾರೆ ರೈತರು ನಮಗೆ ಕೋಟ ಹಾಕಿ ಪೀಳಬೇಕ ಮಾತನ್ನು ಒಬ್ಬ ಮುಖಂಡರು ಒಬ್ರು ಹೇಳಿದರು ನಿಜ ಇವತ್ತು ತೀರ್ಪು ಕೊಟ್ಟಿದ್ದಾರೆ ತೊಂಬತ್ತ ಮೂರು ಪರ್ಸೆಂಟ್ ಒಂದು ಕಡೆ ತೀರ್ಪು ಕೊಟ್ಟಿದ್ದಾರೆ ಕೇವಲ ಏಳು ಪರ್ಸೆಂಟ್ ಅಂದರೆ ಒಂದು ಸೀಟ್ ಮಾತ್ರ ನಿಮಗೆ ದಕ್ಕಿದೆ ಅಷ್ಟೇ ಇವತ್ತು ಹೇಳ್ತೇನೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಬಂಗಾರಪೇಟೆ ತಾಲೂಕು ಕೇಜೋ ವಿಧಾನಸಭಾ ಕ್ಷೇತ್ರ ಇವೆರಡೂ ಒಳಗೊಂಡಂತಹ ಈ ಫೀಲ್ಡ್ ಬ್ಯಾಂಕ್ನಲ್ಲಿ ಇವತ್ತು ಕೂಡ ಕಾಂಗ್ರೆಸ್ದೇ ಮೇಲುಗೈ ಕಾಂಗ್ರೆಸ್ ಇವತ್ತು ಹದಿನೈದು ಸೀಟ್ಗಳನ್ನು ಗೆದ್ದು ಇವತ್ತು ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ ನಾವು ಹದಿನೈದು ಗೆದ್ದರೂ ಕೂಡ ರೌಡಿಸಮ್ ಗೋಂಡಾಯಿಸಮ್ ದಬ್ಬಾಳಿಕೆ ಮಾತುಗಳು ಕೆಟ್ಟ ಭಾಷೆ ಮಾತಾಡ್ತಕ್ಕಂಥದ್ದು ಇವ್ಯಾವುದನ್ನು ನಾವು ಮಾಡೋದಿಲ್ಲ ಇದು ಕಾಂಗ್ರೆಸ್ಸಿಗರ ಸೌಮ್ಯ ಗುಣ ಜೆ ಡಿ ಎಸ್ ಅವರ ಬಂಡವಾಳ ಇವತ್ತು ಬಯಲಾಗಿದೆ ಒಂದು ಗೆದ್ದು ರೌಡಿಸಮ್ ಮಾಡಿ ಒಬ್ಬ ಶಾಸಕರಿಗೆ ವಾರ್ನಿಂಗ್ ಮಾಡೋ ಮಟ್ಟಕ್ಕೆ ಹೋಗ್ತಾರೆ ಅವರು ಒಬ್ಬ ಶಾಸಕ ವಾರ್ನಿಂಗ್ ಮಾಡ್ತಾದ್ರೆ ನಮ್ಮ ಪೊಲೀಸರು ಅವ್ರು ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ ಎಲ್ಲಿ ನಿಂತ್ಕೊಂಡಿದ್ದೀನಿ ಸಂತೋಷ ನನಗೇನು ಬೇಸರ ಇಲ್ಲ ಪೊಲೀಸರಿಗೆ ಏನೋ ಏನು ಪಾಪ ಅವರಿಗೆ ಇರಲಿ ಆದರೆ ಒಂದು ಹೇಳ್ತೀನಿ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ಗೆದ್ದಿದ್ದೇವೆ ಇಂಥ ರೌಡಿಸಮ್ಗೆ ಪುಂಡಾಟಿಕೆಗೆ ಈ ದಬ್ಬಾಳಿಕೆಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಎದುರೋದಿಲ್ಲ ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡ ಒಗ್ಗಟ್ಟಾಗಿದ್ದೇವೆ ಶಂಕಿತವಾಗಿದ್ದೇವೆ ಒಂದು ಮತ್ತಿಂದ ಒಂದು ಚುನ ಒಂದು ಸಿದ್ಧನ ಕಳ್ಕೊಂಡಿದ್ದೇವೆ ಈ ಮುಂಬರುವ ದಿನಗಳಲ್ಲಿ ಅದನ್ನು ಕೂಡ ಪಡೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಥವಾ ಸೂರ್ ಹಿರಿಯರು ಕೆಲವೊಂದು ಹೊತ್ತಿರ್ಬೋದು ನಾವು ಕೈ ಬಿಡೋದಿಲ್ಲ ಅವರು ಕೂಡ ಸರ್ಕಾರದಿಂದ ಒಂದು ಉನ್ನತ ಸ್ಥಾನವನ್ನು ಕೊಟ್ಟು ನಮ್ಮ ಮಟ್ಟಿಗೆ ಇಟ್ಕೊಳ್ತೇವೆ ವಸು ಕೃಷ್ಣಣ್ಣವರು ಕೂಡ ಸೋತಿದ್ರು ಕೂಡ ಅವರು ನಮಗೆ ನಮ್ಮ ಪಾಲಿಗೆ ಅವರು ಗೆದ್ದಿದ್ದಾರೆ ಚುನಾವಣೆಯಲ್ಲಿ ಕೆಲವು ಮತ ಅದನ್ನು ಸೋತಿರ್ಬೋದು ಆದರೆ ಅವರು ನಮ್ಮ ಪಾಲಿಗೆ ಗೆದ್ದಿದ್ದಾರೆ ನಮ್ಮ ನಾಯಕರವರು ಅವರನ್ನು ನಾವು ಕೈ ಬಿಡೋ ಮಾತೇ ಇಲ್ಲ ಅವ್ರಿಗೆ ಯಾವುದಾದ್ರೂ ಒಂದು ಸರ್ಕಾರದಲ್ಲಿ ಒಂದು ನಾಮಿನೇಷನನ್ನು ಕೊಟ್ಟು ಅದೇ ಬ್ಯಾಂಕಲ್ಲಿ ಅವರನ್ನು ಮುಂದುವರಿಸಿ ಕೆಲಸವನ್ನು ಮಾಡ್ತೇವೆ ಅನ್ನೋ ಹೇಳಿ ಇನ್ನು ಮುಂದೆ ಕೂಡ ಇವತ್ತು ಚುನಾವಣೆ ಇದೆ ಇವತ್ತು ಅವರು ಕೂಡ ವಿ ಎಸ್ ಎಸ್ ಎನ್ನ ಅಧ್ಯಕ್ಷರಾಗಿದ್ದಂಥವರು ಚಿಕ್ಕಗನ್ನಹಳ್ಳಿ ವಿ ಎಸ್ ಎಸ್ ಎನ್ನಲ್ಲಿ ನಾವೆಲ್ಲ ಸೀಟುಗಳನ್ನು ಟೋಟಲಾಗಿ ಗೆದ್ಕೊಂಡಿದ್ದೀವಿ ಚಿಕ್ಕಗನ್ನಳ್ಳಿ ಪಂಚಾಯಿತಿಯಲ್ಲಿ ಚಿಕ್ಕಗನ್ನಹಳ್ಳಿ ವಿ ಎಸ್ ಎಸ್ನಲ್ಲಿ ನಾವೆಲ್ಲ ಸೀಟುಗಳನ್ನು ವಸು ಕಿಶ್ತಣ್ಣವರ ಮುಖಂಡದಲ್ಲಿ ಗೆದ್ದುಕೊಂಡಿದ್ದೇವೆ ಇವತ್ತು ಅವ್ರಿಗೆ ಸೋಲಾಗಿಲ್ಲ ಅವರು ನಮ್ಮ ಒಟ್ಟಿಗೆ ಇನ್ನು ಮುಂದೆ ಕೂಡ ಒಟ್ಟಿಗೆ ಇರ್ತೀವಿ ಎಲ್ಲರೂ ಕೂಡ ಇವತ್ತು ಏನು ಪಿ ಎಲ್ಡ್ ಬ್ಯಾಂಕಲ್ಲಿ ಚುನಾಯಿತರಾಗಿದ್ದಾರೆ ಹದಿನೈದು ಜನ ಸದಸ್ಯರು ಕೂಡ ನಾನು ಅಭಿನಯಗಳನ್ನು ಸಲ್ಲಿಸ್ತಾ ಇವತ್ತು ಪಿ ಎಲ್ಡ್ ಬ್ಯಾಂಕಲ್ಲಿ ಇದ್ದ ಎಚ್ ಕೆ ನಾರಾಯಣಸ್ವಾಮಿ ಅವರು ಅಧ್ಯಕ್ಷರಾಗಿ ಏನು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಆ ಕೆಲಸಗಳನ್ನು ಮುಂದೆ ಕೂಡ ಮುಂದುವರಿಸಬೇಕು ಸರ್ಕಾರ ರೈತರ ಪರವಾಗಿದೆ ಆ ಸರ್ಕಾರದ ಏನು ಕಾರ್ಯಕ್ರಮಗಳಿದ್ದಾವೆ ಅವೆಲ್ಲವನ್ನು ಕೂಡ ರೈತರಿಗೆ ತಲುಪಿಸಬೇಕು ರೈತರ ಬ್ಯಾಂಕ್ ಇದು ಈ ರೈತರ ಬ್ಯಾಂಕನ್ನು ಉಳಿಸುವಂಥ ಕೆಲಸ ಮಾಡಿ ರೈತರಿಗೆ ನಾವು ಯಾವುದೇ ಲಂಚ ಪಡೆಯಿದೆ ಸಾಲವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ ಮುಂದೆ ಕೂಡ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ಚುನಾಯಿತ ಆಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳನ್ನು ನಾನು ಅಭಿವೃದ್ಧಿಸ್ತೇನೆ ಧನ್ಯವಾದಗಳು जय जय श्री राम जय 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 श्री राम जय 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 श्री राम जय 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 श्री राम जय जय जय